ಬೆಳಕಿನ ಹಬ್ಬ ದೀಪಾವಳಿಗೆ ಮೈರಾ ಶೋರೂಮ್ ನೀಡ್ತಾ ಇದೆ ಉಚಿತಗಳ ಸುರಿಮಳೆ. ತನ್ನ ಪ್ರತಿ ಗ್ರಾಹಕರಿಗೆ 1499ರ ಖರೀದಿಯ ಜೊತೆ 499 ರೂಪಾಯಿ ಬೆಲೆ ಬಾಳುವ ಕಡಾಯಿ ಬೌಲ್, 2999 ಖರೀದಿಯ ಜೊತೆ 799 ಬೆಲೆ ಬಾಳುವ 9 ಪೀಸ್ನ ಸರ್ವಿಂಗ್ ಸೆಟ್, 4999 ಖರೀದಿಯ ಜೊತೆ 999 ಬೆಲೆ ಬಾಳುವ 3 ಪೀಸ್ನ ಹಾಟ್ ಬಾಕ್ಸ್, 6999 ಖರೀದಿಯ ಜೊತೆ 1500 ಬೆಲೆ ಬಾಳುವ 32 ಪೀಸ್ನ dinner set free free free. 699 ಮತ್ತು 799 ರೂಪಾಯಿಗೆ ಶರ್ಟ್ಸ್, 999ಕ್ಕೆ ಜೀನ್ಸ್, 899ಕ್ಕೆ party wear and festival wear shirts, 999ಕ್ಕೆ formal pant ಲಭ್ಯ.
ಸ್ಪೈಕರ್ ಬ್ರ್ಯಾಂಡಿನ 6,999 ರೂಪಾಯಿ ವಸ್ತುಗಳ ಖರೀದಿಯ ಜೊತೆ 2,999 ಬೆಲೆ ಬಾಳುವ ಸ್ಪೈಕರ್ ಸೌಂಡ್ ಬಾರ್, 11,999 ಖರೀದಿಯ ಜೊತೆ 4,999 ಬೆಲೆ ಬಾಳುವ ಬಿಗ್ ಬೂಮ್ ಬಾಕ್ಸ್ ಸ್ಪೀಕರ್ ಉಚಿತ. ಆರೋ ಬ್ರ್ಯಾಂಡ್ನ 6,999ರ ಶಾಪಿಂಗ್ ಮಾಡಿದ್ರೆ 2,999 ಬೆಲೆ ಬಾಳುವ ಡಫಲ್ ಬ್ಯಾಗ್, 11,999 ಖರೀದಿಯ ಮೇಲೆ 6,999 ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಪಡೆಯಿರಿ. ಬ್ಲಾಕ್ ಬೆರೀಸ್ನ 5,999ರ ಖರೀದಿಯ ಮೇಲೆ 1,499 ಬೆಲೆ ಬಾಳುವ ನಾಯ್ಸ್ ಕಂಪನಿಯ ಏರ್ಬಡ್ಸ್ ಫ್ರೀ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೈರಾ showroom, Lakkam complex, Yadawad circle, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.